ನಿಂತ್ಕೊಂಡ ತಾಯಿ ಬಗ್ಗೆ ಒಂದು ಗೀತೆ ತಗೊಂಡು ಬರ್ಬೇಕು ಈಗ, ಓಕೆನಾ? ಏ ಇನ್ನೊಂದು ಮೈಕ್ ಕೊಡು ಅದೇ ಅಜಯ್, ಕಳಿಸ್ಕೊಡು. ಎಲ್ಲಿದ್ರು ಬಾ ಕೊಡು. ಇನ್ನೊಂದಿದ್ರು ಕೊಡು ಅಜಯ್. Hello hello
Hello.
Check. ಏ ಬಾಯ್ಲಿ. ಎಲ್ಲಾ ಕಲಾವಿದರು ಸೇರ್ಕೊಂಡು ಒಂದು ಗೀತೆ. ಏ ಸುದೀಪಣ್ಣ, ನೀ ಯಾಕಲ್ಲಿ ಕುಂತಿ? ಬಾಯ್ಲಿ. ಹಾ, ಈಗ ಜಾನಪದ ಲೋಕ ಸರ್ದಾರ್ ಒಂದೇ ಕಡೆ ನಿಂತು ಬಿಡ್ರಿ. ರೆಡಿ?
ಸ್ವಲ್ಪ ಶಾರ್ಪ್ ಕೊಟ್ಟು ಬಿಡೋಣ ಒಟ್ಟು. ಅಣ್ಣ ನಮಸ್ಕಾರ.
ದುಡ್ಡು ಕೊಟ್ಟರೆ ಬೇಕಾದ ಸಿಗತೈತೆ ಈ ಜಗ. ಅಮ್ಮ ಮರಳಿ ಬರುವಳೇ.
ಒಂಬತ್ತು ತಿಂಗಳ ಸಂಕಟ ನೀಡಿ ಹೊಟ್ಯಾಗ ಬೆಳೆದೆಲ್ಲೋ, ಹುಟ್ಟಿ ಬರುವ ಮುನ್ನ ಜೀವಕ್ಕೆ ಎಷ್ಟು ಕಷ್ಟ ಕೊಡ್ತೀಯಲ್ಲೋ. ಒಂಬತ್ತು ತಿಂಗಳ ಸಂಕಟ ನೀಡಿ ಹೊಟ್ಯಾಗ ಬೆಳೆದೆಲ್ಲೋ, ಹುಟ್ಟಿ ಬರುವ ಮುನ್ನ ಜೀವಕ್ಕೆ ಎಷ್ಟು ಕಷ್ಟ ಕೊಡ್ತೀಯಲ್ಲೋ. ಬರುವ ಕಷ್ಟಗಳ ಸಹಿಸಿದ ತಾಯಿ ನಿನ್ನ ನಂಬಿದಲ್ಲೋ, ಬರುವ ಕಷ್ಟಗಳ ಸಹಿಸಿದ ತಾಯಿ ನಿನ್ನ ನಂಬಿದಲ್ಲೋ. ತಾಳ ಬರಗಿದ ಬಾಣ ಬೆಳೆಸಿದ ಕಳಿಸಿ ಬಿಟ್ಟಳಲ್ಲೋ. ಒಬ್ಬ ಮಗಾನಿ ಆಸರಾದಿ ಅಂತ ತಾಯಿ ತಿಳಿದಿದ್ದಲ್ಲೋ, ಜೀವ ಇಟ್ಟಿದ್ದ ನಿನ್ನ ಮ್ಯಾಲೋ.
ಬೇಕಾದ ಸಿಗುತ್ತೈತೆ ಈ ಜಗದಲ್ಲಿ ಕಾಣೋ. ಹಳೆದ ತಾಯಿಯನ್ನು ಕಳ್ಕೊಂಡ ಮ್ಯಾಲ ಮತ್ತೆ ಸಿಗುವಳೇನು?
ಅವ್ವ ಮರಳಿ ಬರುವಳೇನು, ಅವ್ವ ಮರಳಿ ಬರುವಳೇನು. ಸ್ಕೂಲಿನಲ್ಲಿ ಮಾಡಿ ಶಾಲೆ ಕಳಿಸಿದಳು ಜಾಣನಾಗಲಂತ, ಚಿನ್ನದಂತವನ ಹೆಣ್ಣ ನೋಡ್ಯಾಳ ಮಗನ ಮದುವೆಗಂತ. ಶಾಲೆ ಕಳಿಸಿದಳು ಜಾಣನಾಗಲಂತ, ಚಿನ್ನದಂತವನ ಹೆಣ್ಣ ನೋಡ್ಯಾಳ ಹೆಣ್ಣ ಮದುವೆಗಂತ. ಸಾಲ ಸೋಲ ಮಾಡಿ ಮದುವೆ ಮಾಡಿದಳು ಬಳ್ಳಿ ಹಬ್ಬಲಂತ, ಸಾಲ ಸೋಲ ಮಾಡಿ ಮದುವೆ ಮಾಡಿದಳು ಬಳ್ಳಿ ಹಬ್ಬಲಂತ.
ನಮ್ಮಕ್ಕಳನ್ನು ಎತ್ತಿ ಓಡಿಸುವ ಚಿಂತೆ ಒಳಗ ಎತ್ತ.
ಮುಪ್ಪಿನ ತಾಯಿ ಏನೇನು ಕನಸ ಸಕಲನ ಗೆದ್ದ ಕನಸು ಕನಸಾಗೆ ಉಳಿತ.
ಕೊಟ್ಟರೆ ಬೇಕಾದ ಸಿಗುತ್ತೈತಿ ಈ ಜಗದಲ್ಲಿ ಕಾಣೋ.
ಹಡೆದ ತಾಯಿಯನ್ನು ಕಳಕೊಂಡ ಮ್ಯಾಲ ಮತ್ತೆ ಸಿಗುವಳೇನು? ತಮ್ಮ ಮರಳಿ ಬರುವಳೇನು, ತಮ್ಮ ಮರಳಿ ಬರುವಳೇನು. ಇಂದಲೂ ಹೆಚ್ಚಿನ ಪ್ರೀತಿಗೆ ಸೊಸಿನ ಕಂಡಳಲ್ಲ, ಸೊಕ್ಕಿನ ಸೊಸೆಯು ತಾಯಿಯ ಹಂಗ ನೋಡಿಕೊಳ್ಳಲಿಲ್ಲ. ಮಗಳಿಗಿಂತ ಹೆಚ್ಚಿನ ಪ್ರೀತಿಯಲ್ಲಿ ಸೊಸಿನ ಕಂಡಳಲ್ಲ, ಸೊಕ್ಕಿನ ಸೊಸೆಯು ತಾಯಿಯ ಹಂಗ ನೋಡಿಕೊಳ್ಳಲಿಲ್ಲ. ಸೋತ ಶರೀರಕ್ಕೆ ಸುಖವೆಂಬುದು ಈ ಸೊಸೆಯು ನೀಡಲಿಲ್ಲ. ಸೋತ ಶರೀರಕ್ಕೆ ಸುಖವೆಂಬುದು ಈ ಸೊಸೆಯು ನೀಡಲಿಲ್ಲ. ಉಂಡು ಬಿಟ್ಟಿರುವ ಎಂಜಲ ಕೂಡ ತಾಯಿಗಾಗಲ್ಲ. ಮರಣ ಮೋಹಕ ಹಳಸಿದ ಕೂಡ ತಾಯಿ ತಿಂದಳಲ್ಲ, ಅದನ್ನ ಯಾರಿಗೆ ಹೇಳಲಿಲ್ಲ. ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗುತ್ತದೆ ಈ ಜಗದಲ್ಲಿ ತಾನೇ. ಹಡೆದ ತಾಯಿಯನ್ನು ಕಳಕೊಂಡ ಮ್ಯಾಲ ಮತ್ತೆ ಬರುವಳೇನು? ಅವ್ವ ಮರಳಿ ಬರುವಳೇನು, ತಮ್ಮ ಮರಳಿ ಬರುವಳೇನು. ಉಪವಾಸ ವನವಾಸ ಹಣ್ಣಾದ ಮುದುಕಿ ಎಷ್ಟಂತ ಇರ್ತಾಳೋ, ಹಸಿವು ತಾಳದೆ ಮತ್ತೊಬ್ಬರಲ್ಲಿ ಬೇಡಿ ತಿಂತಾಳೋ. ಉಪವಾಸ ವನವಾಸ ಹಣ್ಣಾದ ಮುದುಕಿ ಎಷ್ಟಂತ ಇರ್ತಾಳೋ, ಹಸಿವು ತಾಳದೆ ಮತ್ತೊಬ್ಬರಲ್ಲಿ ಬೇಡಿ ಉಣತಾಳೋ. ಇಷ್ಟೇ ಇದ್ದದ್ದು ಸೊಕ್ಕಿನ ಸೊಸೆಯು ದೊಡ್ಡದು ಮಾಡ್ಯಾಳು. ಇಷ್ಟೇ ಇದ್ದದ್ದು ಸೊಕ್ಕಿನ ಸೊಸೆಯು ದೊಡ್ಡದು ಮಾಡ್ಯಾಳು. ಅವಮಾನ ನಮಗಂತ ಗಂಡನ ಮನೆಯಿಂದ ಹೊರಗೆ ಹಾಕ್ಯಾಳು. ಮಗನಿಗೆ ಹೇಳಿದರೆ ನೋವುವ ಜೀವಕ ಎಂದು ತಿಳಿದಾಳು, ತಾಯಿ ಮಗನಿಂದ ದೂರಾಳು. ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗುತ್ತದೆ ಈ ಜಗದಲ್ಲಿ ತಾನೇ. ಹಡೆದ ತಾಯಿಯನ್ನು ಕಳಕೊಂಡ ಮ್ಯಾಲ ಮತ್ತೆ ಬರುವಳೇನು? ಅವ್ವ ಮರಳಿ ಬರುವಳೇನು, ತಮ್ಮ ಮರಳಿ ಬರುವಳೇನು. ತಾಯಿ ಪರದೇಶಿಯಾದವಳು, ಅಲ್ಲಿ ಇಲ್ಲಿ ಭಿಕ್ಷೆಯ ಬೇಡಿ ದಿನಗಳ ಕಳೆದಾಳು. ಮಗ ಎಂದರು ಹಡೆದ ತಾಯಿ ಪರದೇಶಿಯಾಗಿರಳು, ಅಲ್ಲಿ ಇಲ್ಲಿ ಭಿಕ್ಷೆಯ ಬೇಡಿ ದಿನಗಳ ಕಳೆದಾಳು. ಬಂದ ನೋವುಗಳ ಸಹಿಸುತ್ತ ಮಗನ ಚಿಂತೆ ಮಾಡ್ಯಾಳು. ಬಂದ ನೋವುಗಳ ಸಹಿಸುತ್ತ ಮಗನ ಚಿಂತೆ ಮಾಡ್ಯಾಳು. ಕಣ್ಣು ಕಾಣಲಿಲ್ಲ, ಕಿವಿಯು ಕೇಳಲಿಲ್ಲ, ಎದುರಿನ ಇರತಾಳು. ನನ್ನ ಮಗನಿಗೆ ಚೆನ್ನಾಗಿ ಇಡುವಂತ ಮಾತನ ಬೇಡಾಳು, ತಾಯಿ ಬೀಜಾಗ ಸತ್ತಳು. ದುಡ್ಡು ಕೊಟ್ಟರೆ ಬೇಕಾದ್ದು ಸಿಗತೈತಿ ಈ ಜಗದಲ್ಲಿ ತಾನೇ. ಹಡೆದ ತಾಯಿಯನ್ನು ಕಳಕೊಂಡ ಮ್ಯಾಲ ಮತ್ತೆ ಸಿಗುವಳೇನು? ಅವ್ವ ಮರಳಿ ಬರುವಳೇನು, ತಮ್ಮ ಮರಳಿ ಬರುವಳೇನು.
ತಮ್ಮ ಮರಳಿ ಬರುವಳೇನು, ತಮ್ಮ ಮರಳಿ ಬರುವಳೇನು, ತಮ್ಮ ಮರಳಿ ಬರುವಳೇನು.
Okay, thank you, thank you.
ಈ ಜಗತ್ತಿನೊಳಗೆ ಬೆಲೆ ಕಟ್ಟಕ್ಕಾಗದಿರೋ ದೊಡ್ಡ ಆಸ್ತಿ ಅಂದ್ರೆ ಅದು ತಾಯಿ. ಈ ತಾಯಿಗೋಸ್ಕರವಾಗಿ ಹಾಡಾಡಿರುವಂತ ಎಲ್ಲಾ ಕಲಾವಿದರಿಗೂ ಕೂಡ ಒಂದು ಪ್ರೀತಿಯ ಕಾಣಿಕೆ ಇದೆ. ಮೊದಲಿಗೆ ನಮ್ಮ ಈ ಜಾತ್ರಾ ಕಮಿಟಿಯ ಅಧ್ಯಕ್ಷರು, ಪುರಸಭೆಯ ಅಧ್ಯಕ್ಷರಾಗಿರುವಂತಹ ಶ್ರೀಯುತ ಮಹೇಶ್
ಇಲ್ಲಾಂದ್ರೆ ಫೋನ್ ಪೇನು ಮಾಡ್ಬೋದು.
ಸ್ಕ್ಯಾನರ್ ಇಟ್ಟಿನ ಹೋಗು, ಆಕಿನ ತಲೆ ಕೆಡಿಸ್ಕೋಬೇಡ, ಜಾರಿಗೂ ತಂದೀವಿ ಅದನ್ನ.
ಆಯ್ತಿಲ್ಲ ಸರ, ಫೋನ್ ಫೋನ್ ಪೇ.
ಸ್ವಿಚ್ ಆಫ್ ಆಗೈತಿ ಈಗ.
ಓಕೆ, ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ.
ಶುರು.
ಈ ಸುತ್ತನಾಗ ಎಷ್ಟು ಹುರುಪ್ ಅದಾರ ನಮ್ಮ ಮುದ್ದೇಬಿಹಾಳ ಮಂದಿ. ಅಡ್ರಿ ಅಣ್ಣ ಏ. Okay, thank you. ಇದ ಖುಷಿಯಾಗ ಒಂದು ವಿಚಾರ ಹೇಳ್ತೀನಿ, ತಪ್ಪು ತಿಳ್ಕೊಬೇಡ್ರಿ ಹುಡುಗರ. ಒಂದು ಹುಡುಗಿ ಹಿಂದೆ ಬೆನ್ನ ಹತ್ತದ, ಒಂದು ಎಕರೆ ಹೊಲದಿಂದ ಬೆನ್ನ ಹತ್ತ, ಒಂದು ವರ್ಷದಾಗ ಹತ್ತು ಹುಡುಗಿಯರ್ ನಿನ್ನ ಹಿಂದೆ ಬೆನ್ನ ಹತ್ತಾರ ಹೊಳ್ಳಿ. ಹಾ ಹಾ ಹಾ, ಶಾಂತಿ ಶಾಂತಿ. ಏ ಏ ನೀ ಇನ್ನೊಂದು ಪೇಪರ್ ಹಾಕಿ ಡಮ್ ಅನ್ಸ. ಏ ನೀ ಆಟ ಪರಿಗಟ್ಟೆ, ಬರೀ ಹವಾ ಆಟ ಬಿಡ್ತೀಯಲ್ಲ ಮ್ಯಾಗ. ಹಾ, ಇನ್ನೊಂದ್ ಬಿಡ್ ನೋಡ್ನು.
ಓಕೆ.
ಹಿಂಗ ಬಿಟ್ಟು ಬಿಟ್ಟೆ ಈ ನಮ್ಮನೆ ಆಗೈತಿ ನಿನ್ ಬಾಡಿ. ನಮ್ಮ ಪರಶು ಅನ್ನೊಂದು ಒಂದು ಹಳೆ ಗೀತೆ ಇವಾಗ ಎರಡು ಮೂರು ದಿನದಿಂದ ಹಾಡ್ತಾ ಇದೀವಿ. ಹಾ ಸೌಂಡ್. ಹಾದಿ ಬೀದಿ ತಿರುಗಾಡ್ತನ ನಿನ್ನ ಫೋಟೋ ಹಿಡ್ಕೊಂಡ, ಅವ್ವ ಅಪ್ಪ ಬರ್ತಾರ ಓಡಿ ಹೋಗಲಾಕ ಕರ್ಕೊಂಡ. ಹಾದಿ ಬೀದಿ ತಿರುಗಾಡ್ತನ ನಿನ್ನ ಫೋಟೋ ಹಿಡ್ಕೊಂಡ, ಅವ್ವ ಅಪ್ಪ ಬರ್ತಾರ ಓಡಿ ಹೋಗಲಾಕ ಕರ್ಕೊಂಡ. ಅವ್ವ ಅಪ್ಪ ಬರ್ತಾರ ಓಡಿ ಹೋಗಲಾಕ ಕರ್ಕೊಂಡ. ರೂಪ ಕಣ್ಣಿನ ಸೇಪ ವಾಲ್ಪೇಪರ ಇಟ್ಟಾಕಿ, ಅಕಿಯ ರೂಪ ಕಣ್ಣಿನ ಸೇಪ ವಾಲ್ಪೇಪರ ಇಟ್ಟಾಕಿ, ನಕ್ಕಾರ ನಾಚಾಕಿ ನನ್ನ ಮ್ಯಾಲ ಹುಚ್ಚಾಕಿ,
ಹೆತ್ತ ತಾಯಿಗಿಂತ ಹೆಚ್ಚಾಕಿ
ಇಷ್ಟೆಲ್ಲ ಇದ್ದಾಕಿ
ನನ್ನ ಬಿಟ್ಟ ಹೋದಾಕಿ, ಇಷ್ಟೆಲ್ಲ ಇದ್ದಾಕಿ ನನ್ನ ಬಿಟ್ಟ ಹೋದಾಕಿ.
ಹಾದಿ ಬೀದಿ ತಿರುಗಾಡ್ತನ ನಿನ್ನ ಫೋಟೋ ಹಿಡ್ಕೊಂಡ, ಅವ್ವ ಅಪ್ಪ ಬರ್ತಾರ ಓಡಿ ಹೋಗಲಾಕ ಕರ್ಕೊಂಡ. ಅವ್ವ ಅಪ್ಪ ಬರ್ತಾರ ಓಡಿ ಹೋಗಲಾಕ ಕರ್ಕೊಂಡ ಬೇಡಿದಾಗ ಬೇಕಾದ ಕೊಟ್ನಿ, ನಂಬಿಕೆ ನಿನ್ನ ಮ್ಯಾಗ ಇಟ್ನಿ. ಬೇಡಿದಾಗ ಬೇಕಾದ ಕೊಟ್ನಿ, ನಂಬಿಕೆ ನಿನ್ನ ಮ್ಯಾಗ ಇಟ್ನಿ. ಜೀವಕ ಜೋಡಾಗಲಾಳಂತ ಮಂದಿಗೆಲ್ಲ ಹೇಳಿಕೊಂಡಿದ್ದಿ, ಕನಸೆಲ್ಲ ಮಣ್ಣ ಮಾಡಿದಿ. ಸಂಪಾತಿ ಹುಡುಗನ ನೋಡಿ ನಂಬಿದಂಗ ಮಾಡಿದಿನಿ. ಸಂಪಾತಿ ಹುಡುಗನ ನೋಡಿ ನಂಬಿದಂಗ ಮಾಡಿದಿನಿ. ಹಾಲಾಗಿದ್ದ ಕಾಲುಂಗೂರ ಉಜ್ಕೊಂಡಂಗಾಗೈತಿ, ನಂಬಲಾರದ ಹೆಂಗಸನ ಹಚ್ಚಗೊಂಡಂಗಾಗೈತಿ. ನಂಬಲಾರದ ಹೆಂಗಸನ ಹಚ್ಕೊಂಡಂಗ ಆಗೈತಿ.
ಮೈಲಾರಿ, ಇನ್ನೊಂದು ನಿನ್ನ ಫೇವ್ರೆಟ್ ಸಾಂಗ್ ಹಾಡಿ, ಆಮೇಲೆ ಎರಡು ನಿಮಿಷ ಟೈಮ್ ಕೊಟ್ಟು ಸೆಲೆಬ್ರೇಷನ್ ಮಾಡಿ ಮತ್ತೊಂದು ಗೀತೆ ಹಾಡಿ ಕಾರ್ಯಕ್ರಮ ಕ್ಲೋಸ್ ಮಾಡೋಣ.
Sir
ಅದಕ್ಕಿಂತ ಮುಂಚಿತವಾಗಿ ಈಗ
ಓಕೆ, ನೀನ ನನ್ನ ಗಂಡ ಅಂತ ನೀ ಮಾಡಿದಿ. ಹಾ, ಯಾದಿ ಮ್ಯಾಗ ಶಾದಿ
ಆ ಯಾದಿ ಮೇಲೆ ಸಾರಿ, ಓಕೆ, ಯಾದಿ ಮೇಲೆ ಸಾರಿ ಹೋಗೋಣ. ಎಸ ಹಾಡ ಆಡಿದ್ರೆ ಹೊಟ್ಟೆ ತುಂಬಿದಂಗಾಗತ್ತೆ. ಹಂಗಾಗಿ ಆ ಗೀತೆ ಹೀಗೆ ತಗೊಂಡು ಬರ್ತಾರೆ ಮೈಲಾರವರು.
ಹೊಟ್ಟೆ ಹಸ್ದಂಗ ಆಗತ್ತೆ ಸರ್.
ಈಗ ನಿಜ ಅಲ್ಲೇ ಒಂದು ಎಲ್ಲರಿಗೂ ಹೊಟ್ಟೆ ಹಸತಿ. ಈಗ ಬರಬರಿ ಇವತ್ತು ನನ್ನ ಜೀವನದ
ಆ ಸರ, ನನ್ನ ಪರವಾಗಿ ಎಲ್ಲ ಅಭಿಮಾನಿ ದೇವರುಗಳಿಗೂ ನಮ್ಮ ಎಲ್ಲ ಕಲಾವಿದರಿಗೂ ಆ, ಕ್ಷಮೆ ಇರಲಿ ಅಣ್ಣ. ಆ, ಇದು ಆಕ್ಚುಲಿ ಇವತ್ತು ನಾನು ಗುರುಗಳಿಗೆ ಹೇಳಿದೆ, ಇವ್ರಿಗೆ ಹೇಳಿದೆ, ಇವ್ರಿಗೆ ಇವ್ ನಮ್ಮ ಮಾಮಿಗೆ ಹೇಳಿ ಹೇಳಿ ಸಾಕತ್ ನಂಗ ಹೇಳಿದೆ. ನಾ ಬರ್ತಡೇ ಐತು ಅಣ್ಣ, ಹೆಂಡ್ರ ಮಕ್ಳು ಕರ್ಕೊಂಡು ನಾವು ದೇವ್ರ ದಿನ ಅಡ್ಡಾಡ್ತೀವಿ ಅಂತ ಕೇಳಿಲ್ಲ ನಮ್ಮ ಮಾತು. ಮಗ ಹೇಳಿದ್ನಿಲ್ಲ, ಲಗ್ನ ಮಾಡ್ಬೇಡ ಅಂದ್ರೆ ಓಡಾಡಿ ಲಗ್ನ ಮಾಡ್ಯಾರ ಇವ್ರು. ಅಣ್ಣ, ಲಗ್ನ ಮಾಡೋಕಿನ ಮೊದಲು ಹೆಂಗಿದ್ದೀನಿ
ಓಡ್ಯಾಡಿ ನಾವು ಮಾಡ್ಲಪ್ಪ, ಓಡ್ಯಾಡಿ ಇವನೇ ಲವ್ ಮಾಡಿ ಮಾಡ್ಕೊಂಬಂದಾನ.
ಅಣ್ಣ? ನಾ ಲವ್ ಮಾಡಿಲ್ಲ, ಪ್ರೀತಿ ಮಾಡೀನಿ
ಹ. ಅದು ಇಲ್ಲಿದಲ್ರಿ, ಮಂಡ್ಯ.
ಅಣ್ಣ. ಅವ್ರು ಯಾರು ಕೇಳಿಲ್ಲ ಬಿಡ.
ಅದು ಗೊತ್ತಿಲ್ಲ ಅವ್ರಿಗೆಲ್ಲ. ಮಂಡ್ಯಕ್ಕೆ ಹೋಗಿ ಲವ್ ಮಾಡಿ ಪ್ರೀತಿ ಮೇಲೆ ಲಗ್ನ ಆಗೋಣ ನೀವು.
ಅಲ್ಲೇ ತಿಳ್ಕೊರಿ, ಎಲ್ಲಿ ಹಾಕ್ಯಂದ್ರೇನು ಹೊತ್ಕೊಂಬಂದ ಪಕ್ಕ ಉತ್ತರ ಕರ್ನಾಟಕದ ಗಂಡದ ನೋಡೋ ನೆನಪಿರ್ಲಿ ಸರ. ನಂದೇನ್ರಿ,
ಸಾಹಿತ್ಯ ತಿಳ್ಕೋರಿ ಮೊದಲ. ಇಲ್ಲೇ ಕರ್ನಾಟಕ ಬರೇ ಮಂಡ್ಯದಿಂದ ತಗೊಂಬಂದ ಆಟ ಅವ್ರನ್ನ ಹೊಗಳ್ತೀರಿ. ಮಹಾರಾಷ್ಟ್ರದ ಹೆಣ್ಣಾಗಿ ನನಗೆ ಡಿಮ್ಯಾಂಡ್ ಇರ್ಬೋದು. ಇನ್ನೇನೋ ಅಕ್ಕಿನ ಭಾಷೆ ನನಗೆ ಬರಂಗಿಲ್ಲ, ನನ್ನ ಭಾಷೆ ಅಕ್ಕಿಗೆ ಬರಂಗಿಲ್ಲ, ಹೆಂಗೋ ನಡುವೆ.
ಒಬ್ರಕಿನ ಒಬ್ರಕಿನ ಒಬ್ರು ಬಲ ಅದಾರ ಇಲ್ಲಿ. ಓಕೆ, ಬರ್ಲಿ ಜೋರ ಚಪ್ಪಾಳೆ. ಇನ್ನು ಯಾರ್ಯಾರು ಮದುವೆ ಆಗಿಲ್ಲ ಕೈ ಎತ್ರಿ.
ಬಿಡುವ ಪಾಪ ಅವರು ಸುಖದಿಂದ ಇರಕ್ಕೆ ಇಷ್ಟ ಇಲ್ಲ.
ಏ ಆಧಾರ್ ಎತ್ತಬೇಡ್ರಿ, ಮತ್ತೆ ಇದೇ ಕಾವಣೆ ನೀವೇ ಎತ್ಕಿತೀರಿ. ಆಧಾರ್
ಆಗ್ಲಾರ್ದಾರ ಎತ್ರಿ ಒಂದು ಚಲೋ. ಹಾ, ಇನ್ನೊಂದ್ ನಾಲ್ಕು ವರ್ಷ ಬ್ಯಾಡ್ರಿ ಸರ್. ಯಾ ಏ ಏಯ್ ನಿನ್ನ ಚಡ್ಡಿ ಹಾಕ್ತಾರ ಮೊದಲಿನ ಕೆಳಗ
ಅನುಭವ.
ಅಣ್ಣ. ಮದುವೆ ಆಗೋಕ್ಕಿಂತ ಮೊದಲು ಫುಲ್ ಜಗ್ಗಿ, ಈಗ ತಿರುಬೋಕಿ ಮಗ್ಗಲ್ ನಾವು ವಿಮಾಲ್ ಕೊಡೋಣ ಯಾಕೆ ಬಂದಾವ. ಓಕೆ, thank you, ಧನ್ಯವಾದಗಳನ್ನಂತ ಹೇಳ್ತಾ ಕೇಳಿ ಮತ್ತೊಂದು ಗೀತೆ. ಸೌಂಡ್ ಬಿಡಕ ಕಟ್ಟ.
ಮೈಲಾರಣ್ಣ ಸಂಬಂಧ ನಾವೊಂದು ಸಾಹಿತ್ಯ ಬರ್ದಿದ್ದೀರ ಮೈಲಾರಣ್ಣ ಬರ್ತಡಕ್ಕಾಗಿ. ನನ್ನ ಗೆಳೆಯ
ಮಸ್ತ್ ಐತಿ, ಮಸ್ತ್ ಐತಿ, ಮಸ್ತ್ ಐತಿ.
ಒಂದ್ ಲೈನ್ ಒಂದ್ ಲೈನ್. ನನ್ನ ಗೆಳೆಯ ಮೈಲಾರಿ ಗೆಳೆಯ, ನಿನ್ನ ಹುಟ್ಟು ಹಬ್ಬಕ್ಕ ಶುಭಾಶಯ. ನನ್ನ ಗೆಳೆಯ ಮೈಲಾರಿ ಗೆಳೆಯ, ನಿನ್ನ ಹುಟ್ಟು ಹಬ್ಬಕ್ಕ ಶುಭಾಶಯ. ಜನಪದ ಪ್ರಿಯ ಜನರ ಪ್ರೀತಿಗೆ ಒಡೆಯ, ನಿನ್ನ ಹುಟ್ಟು ಹಬ್ಬಕ್ಕ ಹಾರ್ದಿಕ ಶುಭಾಶಯ.
ಎಲ್ಲ ಕಲಾವಿದರು ಬನ್ನಿ ಬನ್ನಿ.
ಜನಪದ ಲೋಕದಾಗ ಇಳದನ ಹುಲಿಯ ಹುಚ್ಚಿಗೆ
ಓಕೆ, ಈಗ ಮ್ಯೂಸಿಕ್ ಮೈಲಾರಿ ಹಾಗೂ ನಮ್ಮ ಪರಶು ಕೋಲೂರವರ ಹುಟ್ಟು ಹಬ್ಬ ಅದನ್ನ ಸ್ವೀಕಾರ ಮಾಡ ಪ್ಲೀಸ್.
ಬಾಬಾ ಬಾ ಬಾ ಚಿರಾಡ್ಬೇಡ, ಮುಂದುವರ್ಸ ಮುಂದುವರ್ಸ ಅನ್ನೋದ್ಲೆ. ಏಯ್ ಮಲ್ಲು, ಬಾ ಚಿರಾಡ್ಬೇಡ, ಮುಂದುವರ್ಸ ಅನ್ನೋದ್ಲೆ ಮದುವೆ ಮಾಡ್ತಾರ ಆಮೇಲೆ.
ನಮ್ಮ
ಓಕೆ.
ನಮ್ಮ ಜಾತ್ರಾ ಕಮಿಟಿಯ ಸದಸ್ಯರು ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ಕೋತಾ ಇದ್ವಿ. ಜಾತ್ರಾ ಕಮಿಟಿ ಮತ್ತು ಸಾಂಸ್ಕೃತಿಕ ಸಮಿತಿ.
ಎರಡೇ ನಿಮಿಷ, ಎರಡೇ ನಿಮಿಷ ಇನ್ನೂ ಐತಿ ಕಾರ್ಯಕ್ರಮ, ಇನ್ನು ಹಾಡಿಸ್ತೀನಿ.
ಎರಡು ನಿಮಿಷ ಇದೆ, ಎರಡು ನಿಮಿಷ, ಎರಡು ಎರಡು ನಿಮಿಷ.
ಎರಡು ನಿಮಿಷ ಪಟ್ಟ ಮುಗಿಸ್ಬಿಡೋಣ. ಓಕೆ ಗೋಪಾಲ್ ಬಾ, ಹಾರ ತಗೊಂಡು ಬಂದ್ಬಿಡು. ಜಾತ್ರಾ ಕಮಿಟಿಯ ಪರವಾಗಿ ಒಂದ್ ಎರಡು ನಿಮಿಷ ಸಹಕಾರ ಕೊಡು. ಎರಡು ನಿಮಿಷ ಟೈಮ್ ಹಚ್ಚಿ ಕ್ಲೋಸ್ ಮಾಡ್ಬಿಡೋದು.
ನಮ್ಮ ಪುರಸಭೆಯ ಅಧ್ಯಕ್ಷರು ಪ್ರೀತಿಯಿಂದ ಸನ್ಮಾನಿಸಿ ಗೌರವಿಸ್ತಾ ಇದ್ದಾರೆ.
ಇವತ್ತಿನ ದಿವಸ ಜಾನಪದ ಲೋಕದೊಳಗೆ ಓಡುತ್ತಿರ್ಬೇಕು ಅಂದ್ರೆ ಅಂತ ಮೆಚ್ಚುತ್ತಿರುವಂತಹ ಜಾನಪದ ಜಾನರಾಗಿರುವಂತಹ ಪಿ ಕೆ ಬಾಸ್
ನಮ್ಮ ಪರಶು ಸರ್ ಸಂಗುನಾಥ್ ಬರ್ರಿ ಅಣ್ಣಾಜಿ,
ಚೆಕ್.
ಬರ್ರಿ. ನಮ್ಮ ನಮ್ಮ ಕಮಿಟಿ ಸದಸ್ಯರು ಬರ್ರಿ, ಜಾತ್ರಾ ಕಮಿಟಿ
ನಮ್ಮ ಜಾತ್ರಾ ಕಮಿಟಿಯ ಸರ್ವ ಸದಸ್ಯರೆಲ್ಲ ಬಂದ್ಬಿಡಿ ಸರ್. ಈಗ ಏ ಬಾ ಗೋಪಾಲ, ಹಾಕ್ ಸಿರಿಸಲ ತಗೋರಿ.
ಸರ್.
ಆಚೆ ಕಡೆ ಒಬ್ರು, ಈಚೆ ಕಡೆ ಒಬ್ರು ಹಾಕ್, ಆ ಕಡೆ ಇಬ್ರು ಸೇರಿ ಹಾಕು. ಗೋಪಾಲ ಸರ್, ಏ ಎಲ್ಲರೂ ಸ್ವಲ್ಪ ವೈಡ್ ಆಡಿ ಸರ. ಪಬ್ಲಿಕ್ ಯಾರು ಬರ್ಬೇಡ್ರಿ, ದಯವಿಟ್ಟು ಬರ್ರಿ ಸರ್. ಸರ್ ಈ ಕಡೆ ಹಿಂದೆ ಬರ್ರಿ ಸರ್. ವೇದಿಕೆ ಮ್ಯಾಗ ಪಬ್ಲಿಕ್ ಯಾರು ಬರಂಗಿಲ್ಲ, ಕಂಪಲ್ಸರಿ ಇರ್ತೀನಿ. ಈಗ ಒಂದು ಬರ್ತ್ಡೇ ಸೆಲೆಬ್ರೇಷನ್ ಇರುತ್ತೆ ಈಗ. ಸೊ ಪ್ರೀತಿಯಿಂದ ಈಗ ನಮ್ಮೂರಿಗೆ ಬಂದಿದ್ದ ಕೇವಲ ಎರಡು ನಿಮಿಷ, ಓಕೆನಾ? ಈಗ ಕೊಡ್ರಿ ಅವ್ರ ಕೇಕ್ ಪಟ್ನ ಕೊಡು. ಬರ್ರಿ ಸರ್, ಸರ್ ಬರ್ರಿ. ಈಗ ಹುಟ್ಟುಹಬ್ಬದ ಶುಭಾಶಯಗಳನ್ನ ಸಲ್ಲಿಸ್ತಾ ಇದ್ದೇವೆ. ಜನ್ಮದಿನದ ಶುಭಾಶಯಗಳು. ನಗು ನಗುತ್ತ ನೂರಾರು ವರ್ಷ ನೂರಾರು ಕಾಲ ಹೀಗೆ ಸಂತೋಷವಾಗಿ ಬಾಳಿ ಬದುಕಲಿ ಅಂತ ಸಮಸ್ತ ನಾಡಿನ ಜನತೆಯ ಪರವಾಗಿ ಶುಭಾಶಯಗಳನ್ನು ಸಲ್ಲಿಸ್ತೀನಿ. ಇದು ಆಗಣ ಮೈಲಾರಿ ಇನ್ನ ಹಾಡ ತಗೊಂಡು ಬರ್ತಾರ, ಸ್ವಲ್ಪ ಶಾಂತಿ ಸಹಕಾರ ಕೊಡ್ರಿ. ಆ ಬರ್ತ್ಡೇ ಸರ್ ಮುಂದಿದ್ದಾರೆ ಸರಿ ಇಲ್ಲ ಈಗ ಮುಂದಿದ್ದಾರೆ ಸರಿ. ಏ ಆ ವಿಡಿಯೋಗ್ರಾಫರ್, ಆ ವಿಡಿಯೋಗ್ರಾಫರ್ಗೆ ಅವಕಾಶ ಮಾಡಿಕೊಡ್ರಿ, ಪಬ್ಲಿಕ್ ನೋಡಕತ್ತಾರ ಇಲ್ಲಿ. ಸ್ವಲ್ಪ ಹಿಂದಕ್ಕೆ ಸರಿ.
ದಯವಿಟ್ಟು ಅನ್ನೆಸೆಸರಿ ಯಾರು ಬರಬೇಡ್ರಿ, ನಮ್ಮ ಕಮಿಟಿಯವರು ಬಿಟ್ಟು ಉಳಿದವ್ರು ಯಾರು ಬರಬೇಡಿ ಪ್ಲೀಸ್ ರಿಕ್ವೆಸ್ಟ್.
ಅದಕ್ಕಿಂತ ಮುಂಚಿತವಾಗಿ ಗೋಪಾಲ, ಅದು ಪ್ರೀತಿಯ ಒಂದು ಕಾಣಿಕೆ. ನಮ್ಮ ಗೋಪಾಲ್ ಇಂಚಿಗೇರವರು, ಶ್ರೀಶೈಲ್ ಅವರು ಸೇರಿಕೊಂಡು ಅವರು ಒಂದು
ದಯವಿಟ್ಟು
ವೈಡಾರಿ
ನಮ್ಮೂರ ಜಾತ್ರೆಯ ಅಂಗವಾಗಿ ಇವತ್ತು ಮೈಲಾರಿ ಅವ್ರ ಬರ್ತಡೇ ಇದೆ. ದಯವಿಟ್ಟು ಲೈಟ್ ಬಂದ್ ಮಾಡಿ ಎಲ್ಲರೂ ಟಾರ್ಚ್ ಆನ್ ಮಾಡ್ಬೇಕಂತ ನಾನು ವಿನಂತಿ ಮಾಡ್ಕೋತಾ ಇದ್ದೀನಿ. ಎಲ್ಲರ ಮೊಬೈಲ್ ಟಾರ್ಚ್ ಅನ್ನು ಆನ್ ಮಾಡಬೇಕು ದಯವಿಟ್ಟು. ಎಲ್ಲ ನನ್ನ ಮುದ್ದೇಬಿಹಾಳ ತಾಲೂಕಿನ ಮೈಲಾರಿ ಅವರ ಅಭಿಮಾನಿ ಬಳಗ ಮತ್ತು ನಮ್ಮೂರ ಜಾತ್ರೆಯ ಮಹೋತ್ಸವದ ಅಂಗವಾಗಿ ಎಲ್ಲರ ಮೊಬೈಲ್ ಟಾರ್ಚ್ ಅನ್ನು ಆನ್ ಮಾಡ್ಬೇಕಂತ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೇನೆ ದಯವಿಟ್ಟು.
ಏ ಸರಿ ಸ್ವಲ್ಪ ಏ ಲೈಟ್ ಆನ್ ಮಾಡಿ ಅಜಯ್, ಆನ್ ಮಾಡಿ. ಈಗ ನಮ್ಮ ಕಲಾ ಬಳಗದ ಪರವಾಗಿ ಬೆಳ್ಳಿಯ ಒಂದು ವಿಶೇಷವಾಗಿರುವಂತಹ ಬ್ರಾಸ್ಲೆಟ್ ಅನ್ನು ಹಾಕಿ ಅವರಿಗೆ ಸತ್ಕಾರ ಮಾಡಿ ಶುಭಾಶಯಗಳನ್ನು ಸಲ್ಲಿಸ್ತಾ ಇದ್ದೇವೆ. ಸೊ ಇದು ಪ್ರೀತಿಯ ಕಾಣಿಕೆ ಅಣ್ಣಾಜಿ. ಯಾವಾಗಲೂ ಕೂಡ ನಮ್ಮ ಕಲಾವಿದರು ನಿಮ್ಮ ಜೊತೆಯಾಗಿರ್ತಾರೆ. ಅಭಿಮಾನಿಗಳಿಗೆ ಯಾವಾಗಲೂ ಕೂಡ ಮನೋರಂಜನೆ ನೀಡ್ರಿ, ಯಾರಿಗೆ ಕೂಡ ಬೇಜಾರ ಮಾಡದ ಹಾಗೆ ನಿಮ್ಮ ಕಲೆ ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳೀಲಿ ಅನ್ನೋದೇ ಸೊ ನಮ್ಮೆಲ್ಲರ ಆಶಯ. ಆ ಒಂದ್ಸಲ ಸರಿ ಹಿಂದಕ್ಕೆ ಸರಿ ಹೇಳಿ ಬಾ ಶಿವಣ್ಣ, ಈ ಕಡೆ ಬರ್ರಿ, ಈ ಕಡೆ. ಓಕೆ, ಇಲ್ಲಿ ಯಾರೋ ಕೇಕ್ ತಿನ್ಸಂಗಿಲ್ಲ, ಮೊದಲೇ ಹೇಳ್ಬಿಡ್ತೀನಿ ಕ್ಲಿಯರ್ ಆಗಿ, ಯಾರೋ ಕೇಕ್ ತಿನ್ಸಂಗಿಲ್ಲ. ಓಕೆ, ಸೊ ಹಾ, happy birthday to you, happy birthday to you, happy birthday to you Mylari, happy Parasu. Okay, ನೂರಾರು ಕಾಲ ನೂರಾರು ವರ್ಷ. ಕೇಕ್ ಕಟ್ ಮಾಡ್ಬಿಡ್ರಿ, ನಿಮ್ಗೆ ಯಾರು ಈ ಕೇಕ್ ತಿನ್ಸೋದು ಬೇಡ ಈಗ. ಎಲ್ಲರಿಗೂ ವೇದಿಕೆ ನಿರ್ಗಮಿಸ್ಬಿಡೋದು.
ಓಕೆ, ಗ್ರಾಮ ದೇವತೆ ನಿಮ್ಮಿಬ್ಬರಿಗೂ ಕೂಡ ಆರೋಗ್ಯ, ಆಯಸ್ಸು, ಸಿರಿ ಸಂಪತ್ತನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳಿ ಎಲ್ಲರೂ ಕೂಡ ಶುಭಾಶಯಗಳನ್ನ ಸಲ್ಲಿಸ್ತಾ ಇದ್ದೀವಿ. ಮುದ್ದೇಬಿಹಾಳದ ಗ್ರಾಮ ದೇವತೆ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಸದಾಕಾಲ ಇರಲಿ ಅಂತೇಳಿ ನಾವೆಲ್ಲರೂ ಕೂಡ ಶುಭಾಶಯಗಳನ್ನ ಸಲ್ಲಿಸೋಣ.
ಹಾ
One second wish happy birthday music Mylari ಹಾಗೂ ಪರಶು ಕೋಲೂರ್ ಅಣ್ಣನವರಿಗೆ.
ಹಾ ಓಕೆ, thank you. ಏ ಎಲ್ಲರೂ ಇಳಿದು ಬಿಡ್ರಿ ಸರ್, ಪೊಲೀಸ್ ಇಲಾಖೆ ದಯವಿಟ್ಟು ಬಂದು ಎಲ್ಲರೂ ನಿಲ್ಲಿಸ್ಬಿಡಿ. ಏ ಹೇಳಿ ಎಲ್ಲರೂ ಸರ್ ಬಿಡ್ರಿ
ಓಕೆ,
ದಯವಿಟ್ಟು ವೇದಿಕೆಯಿಂದ ಎಲ್ಲರೂ ಕೆಳಗಡೆ ಹೋಗ್ಬೇಕು.
ಎಲ್ಲರೂ ನಡ್ರಿ.
ಎಲ್ಲ ನಮ್ಮ ದಯವಿಟ್ಟು ವಿನಂತಿ ಮಾಡ್ಕೊಳ್ತೀವಿ.
ದಯವಿಟ್ಟು ದಯವಿಟ್ಟು ಎಲ್ರಿಗೂ ಕೆಳಗಡೆ ಫೋಟೋ ಹೊಡ್ಕೊಳ್ಳಿಕ್ಕೆ ಅವಕಾಶವನ್ನು ಕೊಡ್ತದ.
ಫೋಟೋ ಪಟ್ ಮಾಡಿ.
ದಯವಿಟ್ಟು ಕೆಳಗಡೆ ಇಳಿಬೇಕು ಎಲ್ರು.
ಮೈಲಾರಿ ಬಾ, ಒಂದು ಹಾಡು ಹಾಡಕಂತ.
ವೇದಿಕೆ ಮೇಲಿರೋರೆಲ್ಲ ಕೆಳಗಡೆ ಇಳಿಬೇಕು.
ಓಕೆ ಮೈಲಾರಿ ಬಾ, ಡನ್.
ಓಕೆ,
ಕೇಕ್ ಇಲ್ಲೇ ಇರ್ಲಿ, ಯಾರು ಮುಟ್ಟಬೇಡ್ರಿ. ಓಕೆ ಮೈಲಾರಿ ಹಾಡಬೇಕಂತ ಬಾ.
ಬಿಡಿ ಸರ್, ಬಿಡಿ.
ಎಲ್ಲರೂ ಸರ್ ಬಿಡ್ರಿ ಸರ್ ಪ್ಲೀಸ್. ಹಾ.
Okay, please sir sir.
ದಯವಿಟ್ಟು ವೇದಿಕೆ ಮೇಲಿರೋರೆಲ್ಲ ಕೆಳಗಡೆ ಇಳಿಬೇಕು. ದಯವಿಟ್ಟು ಕೆಳಗಡೆ ಫೋಟೋ ಹೊಡ್ಕೊಳ್ಳಿಕ್ಕೆ ಅವಕಾಶವನ್ನು ಕೊಡ್ತದ. ದಯವಿಟ್ಟು ಕಾರ್ಯಕ್ರಮ ಮುಗಿಸ್ಬೇಕಾಗ್ಯದ, ಸಮಯ ಬಹಳ ಆಗ್ಯದ. ದಯವಿಟ್ಟು ಇಲ್ಲಿ ಇರೋರೆಲ್ಲ ಅರ್ಥ ಮಾಡ್ಕೋಬೇಕು.